ಫಾರೆಸ್ಟ್ ಅನ್ನುವಂತ ಕನ್ನಡ ಸಿನಿಮಾ ಇದೆ ರಿಲೀಸ್ ರೆಡಿ ಆಗಿದೆ ಟ್ರೇಲರ್ ರಿಲೀಸ್ ಆದ್ಮೇಲೆ ಅಂತೂ ಹೆವಿ ಸೌಂಡ್ ಮಾಡ್ತಾ ಇರುವಂತ ಸ್ಟಾರ್ ಕಾಸ್ಟ್ ಅವರು ಹೊಡಿತಾ ಡೈಲಾಗ್ಸ್ ಎಲ್ಲೋ ಒಂದ್ ಕಡೆ ಕಂಟೆಂಟ್ ಏನಿರಬಹುದು ಅನ್ನೋ ಕ್ಯೂರಿಯಾಸಿಟಿ ಈ ತರ ಒಂದಷ್ಟು ಪ್ರಶ್ನೆಗಳು ಟ್ರೈಲರ್ ಕ್ಲಿಮ್ಸ್ ನೋಡಿ ಹುಡ್ಕೊಂಡಿದೆ ಇಡೀ ತಂಡ ನನ್ನ ಜೊತೆ ಬನ್ನಿ ಗೊತ್ತಿಗೊಳ ವೆಲ್ಕಮ್ ಮಾಡೋಣ ಎಲ್ರಿಗೂ ಸ್ವಾಗತು

ನಾವ್ ಒಂದಷ್ಟು ವಿಷಯಗಳು ಏನಿದೆ ಅನ್ನೋದ್ ನೋಡ್ತಾ ಇರ್ತೀವಿ but ನಂಗೆ ಇವತ್ತು ಈ ತರ ಒಂದ್ ಇಂಟರ್ವ್ಯೂ ಇದೆ ಅನ್ನೋದಕ್ಕೋಸ್ಕರ ರಿಪೀಟ್ ಪ್ಲೇ ಮಾಡ್ದೆ ನನ್ ಜೊತೆ ನನ್ ಕಸಿನ್ ಇದ್ಲು ಅವ್ಳು ಏ ಇದ್ ನಾನ್ trailer ನೋಡಿದೀನಿ ಬಾಳ ಮಜಾ ಇತ್ತು ಅಲ್ಲಾ ಈಗ ಕೇಳಿ ನಾವ್ follow up ಅಲ್ಲಿ ಲಕ್ಷ್ಮೀ ಪುತ್ರ ಪತಿ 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 ಅಲ್ಲ ನೀ ಪುತ್ರ ಲಕ್ಷ್ಮಿ ಪುತ್ರ ನೀವ್ ಕರೆಕ್ಟ್ ಮಾಡ್ತೀರಾ ಅಂತ ನಂಗೆ ಗೊತ್ತಿತ್ತು ಅದಕ್ಕೆ ಹೇಳಿದ್ದು ಆಯ್ತಾ. ಸೊ ಅವ್ರ ಅವಳ ಫಸ್ಟ್ ರಿಯಾಕ್ಷನ್ ಏನಂದ್ರೆ ಏ ಇದು ಟ್ರೇಲರ್ ನೋಡ್ದೆ ಅದು ಬಹಳ ಮಜಾ ಅನ್ನಿಸ್ತು ಆ ಕಾಮಿಡಿ ಪಂಚ್ ಲೈನ್ಸ್ ಡೈಲಾಗ್ಸ್ ಎಲ್ಲ ಯಾವ್ದು ರಿಲೀಸ್ ಅಂತ ಕೇಳಿದ್ರು ಸಿ ಅವಾಗ ಅನ್ನಿಸ್ತು ಓಕೆ ಇದು ಟ್ರೇಲರ್ ಆದ್ಮೇಲೆ ಒಂದಷ್ಟು ಕನ್ನಡ ಆಡಿಯನ್ಸ್ ಇದೊಂದು ಸ್ಪೇಸ್ ಇರುತ್ತೆ ಗೊತ್ತಾ ಈ ತರದ್ ಒಂದ್ ಮಲ್ಟಿ ಸ್ಟಾರ್ ಸಿನಿಮಾಗಳು ಟ್ರೈಲರ್ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ರಿಲೀಸ್ ಅಂತಿದೆ

ಸಿನಿಮಾ ಅಂದ್ರೆ ಫಸ್ಟ್ ಡೆಫಿನೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕೋಸ್ಕರ ಜನ ಬರುವಾಗ ಅದ್ರದ್ ಎಲ್ಲಾ ಒಂದು ಹಬ್ಬದ ಊಟನು ಈ ಸಿನಿಮಾದಲ್ಲಿ ಇದೆ ಅನ್ನೋದು ಅವ್ರಿಗೆ ತಲುಪಿದೆ ಅಂತ ನನಗ್ ಒಂದಷ್ಟು ರಿಯಾಕ್ಷನ್ ಇಂದ ಗೊತ್ತಾಯ್ತು ಸೊ ನಿಮಗೆ ಫಸ್ಟ್ ರಿಯಾಕ್ಷನ್ ಏನು ಅಂತ ಖುಷಿ ಆಯ್ತು ಖುಷಿ ಆಯ್ತು ಖುಷಿ ಆಯ್ತು ಸರಿ ಎಷ್ಟೊಂದ್ ಜನ ಇದ್ರು ನಾಲ್ಕು ಜನ ಖುಷಿ ಆಯ್ತು ಹೌದು ಏನು ರೆಸ್ಪಾಂಡ್ ಆಗ್ತಿದೆ ಎಲ್ಲರು ಕೇಳ್ತಿದ್ದಾರೆ ಏನಿದು ಇದೆಯಲ್ಲ ಏನು ಕೇಳ್ತಾರೆ ಯಾವಾಗ ಇರಲಿ ಅದೇ ಚಿಕನ್ ಇರೋದ್ ಕೆಳಗಡೆ ಬೋಲ್ಡ್ ಹಾಕಿರ್ತೀವಿ ಇಡ್ಲಿ ಸಿಗ್ತದೆ ದೋಸೆ ಸಿಗ್ತದೆ ಸಿಗ್ತದೆ ಅಂತ ಕೇಳ್ತಾರೆ ಅದ್ ಹಂಗೆ ಇಡೀ ಇಲ್ಲ ಬರ್ತ್ ಬರುತ್ತೆ ಅಂತ ಆ ರೀಚ್ ಇದೆಯಲ್ಲ ಯಾವ ಕೊನೆಗೂ ಕಲಾವಿದರಿಗೆ ಎಲ್ಲರಿಗೂ ನಮ್ಗೆ ಹೆಚ್ಚು ಜನ ತಲುಪಬೇಕು ಅನ್ನೋದೇ ನಮ್ಗೆ ನಮ್ಮ ಅಂತಿಮವಾದ ಆಸೆ ಏನಪ್ಪಾ ಅಂದ್ರೆ ಎಲ್ಲ ಎಲ್ಲರಿಗೂ ತಲುಪ್ಬೇಕು ಅನ್ನೋದೇ ಅಲ್ವಾ ಹಂಗಿದ್ರು ತಲುಪ್ತಾ ಇದೆ ಅಂದಾಗ ನಮಗೊಂದು ಖುಷಿ ಬಂತು ಹೌದಲ್ಲಪ್ಪ ಅದು ಆನೆ ಯಾರು ಆನೆನ ಹೀರೋ ಅಂತ ಕೇಳಿದ್ರು ಹ್ಞೂ ಆನೆ ಆನೆ ದೊಡ್ಡದಾಗ ಹಾಕಿದ್ರೆ ಕಿವಿ ಕಿವಿ ಎಲ್ಲ ಆನೆದೇನ್ ಪಾತ್ರ ಅಂತಂದ್ರು ನಾನು ಅದ್ರ ಬಗ್ಗೆ ಒಂದು ಮುಕ್ಕಾಲು ಗಂಟೆ ಮಾತಾಡಿದೆ ಆನೆ ಹಂಗಿರ್ತತೆ ಆನೆ ಹಂಗಿರ್ತದೆ ನಮ್ಗೆ ಊಟ ತಗೊಂಡ್ಬರ್ತೈತೆ ಕಾಫಿ ಕೊಡ್ತೈತಿ ದೋಸೆ ಕೊಡ್ತೈತಿಲ್ಲ ಆನೆ ಹಂಗೆಲ್ಲ ಮಾಡೈತಂದ್ರು ಮತ್ತೆ ಅದು ದೊಡ್ಡ ಪೋಟ ಹಾಕಿದ್ಮೇಲೆ ಹಂಗೆಲ್ಲ ಮಾಡ್ರು ಅಂತ ಆಮೇಲೆ ಆನೆ ಆನೆದೇನಿಲ್ಲ ಒಂದು ಮುಖ್ಯವಾದ ಒಂದು ಅಂಶ ಬರುತ್ತೆ ಎಲ್ರಿಗೂ ಮನುಷ್ಯರ ಮೇಲೆ ಬರೋದಲ್ಲಪ್ಪ ಆನೆ ಮೇಲೆ ಏನು ಬಂದಾಗ ಏನಾಗುತ್ತೆ ಅನ್ನೋದೊಂದು ಥ್ರಿಲ್ ಇಟ್ಟಿದ್ದಾರೆ ಅಂತ ಹೇಳಿ ಆಕೆ ಒಂದಷ್ಟು ಕುತೂಹಲಗಳಂತೂ ಅವ್ರಿಗೆ ಯಾರಿಗೆ ಇದನ್ನ ಟ್ರೈಲರ್ ನೋಡಿದವ್ರಿಗೆ ಗ್ಯಾರಂಟಿ ಬಂದಿದೆ ಚಿಕ್ಕಣ್ಣಂದು ಪಾತ್ರ ಆಗ್ಬೋದು ಅನೀಶ್ ಪಾತ್ರ ಆಗ್ಬೋದು ಗುರು ಪಾತ್ರ ಆಗ್ಬೋದು ಎಲ್ಲರಿಗೂ ಒಂಥರ ಬೇರೆ ಆ ಹುಡ್ಗಿ ಪಾಬು

ಅದೇ ಕಾಡ ಕೇಳಿದ್ದು ಪ್ರೈವೇಟಾಂಡ್ ಎಷ್ಟೆ ಇದೆ ಯಾರು ಎಷ್ಟೇ ಮಕ್ಕಳು ಇದೆ ಓಕೆ ಆನೆ ಬಗ್ಗೆ ಆಯ್ತು ಕಾಡಿನ ಬಗ್ಗೆ ಆಯ್ತು ಈಗ ಫಾರ್ ಎಕ್ಸಾಂಪಲ್ ಈಗಷ್ಟೇ ಹೇಳ್ತಾ ಇದ್ದೆ ಹಿಂದಿನ ಸಿನಿಮಾ ನಿಮ್ದು ಈಗ ಗಣೇಶ್ ಸರ್ದು ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ರಗಣ ರಘು ಸರ್ ಎಲ್ಲಾ ಸ್ಟೇಜ್ ಅಲ್ಲೂ ಡಾನ್ಸ್ ಮಾಡಿದ್ದಾಗಿರ್ಬೋದು ಅಥವಾ ಅದರ ಹಿಂದೆ ನಿಮ್ಮ ಸಿನಿಮಾದಲ್ಲೇ ನೀವು ಕೊಟ್ಟಂತ ಇಂಟರ್ವ್ಯೂಸ್ ಹಿಲೇರಿಯಸ್ ಆಗಿತ್ತು ಈ ಸಿನಿಮಾದಲ್ಲಿ ಆಲ್ರೆಡಿ ಟ್ರೇಲರ್ ಅಲ್ಲಿ ನಿಮ್ಮ ಡೈಲಾಗ್ ತುಂಬಾ ವೈರಲ್ ಆಗ್ತಾ ಇದೆ ಅದ್ರ ಬಗ್ಗೆ ಏನ್ ಹೇಳಿ ಚೆನ್ನಾಗಿ ಬರ್ದಿದ್ದಾರೆ ಅವರು ನಮ್ಮ ಸತ್ಯ ಅವರು ಆಮೇಲೆ ಡೈರೆಕ್ಟರ್ ಅಥವಾ ಏನೋ ಒಂದು ಈ ಥರದ್ದು ಯಾಕಂದ್ರೆ ಒಂದು ಅದು ಮಜಾ ಅಲ್ವ ಒಂದು ಕೀಳ್ ಕೆಲಸ ಅಂದ್ಮೇಲೆ ಬಟ್ ಎಲ್ಲ ಸಿಚುವೇಷನಲ್ ಅನ್ಸುತ್ತೆ ಅದ್ರೆ ಎಲ್ಲೂ ಹೌದು ಟ್ರ್ಯಾಕ್ ಅದೇ ತರದ್ದು ಆಗುತ್ತೆ ಅಲ್ಲ ಸೀರಿಯಸ್ ಆಗಾ ಪಾತ್ರ ಸೀರಿಯಸ್ ಆಗುತ್ತೆ ಮತ್ತೆ ನಗುತ್ತೆ ಮತ್ತೆ ಏನೋ ಮತ್ತೆ ಏನೋ ಊಟ ಹಾಕುತ್ತೆ ಮತ್ತೆ ಏನೇನೋ ಮಾಡ್ತಾ ಇರ್ತ ಅದು ಅದರ ಜೊತೆ ಆಗಂತ ಆವಾಸ್ಸುಗಳು ಆಗಬಹುದು ಅದು ಚಿಕ್ಕ ತುಂಬಾ ಗಂಭೀರ ಚಿಕ್ಕಣ್ಣ ತುಂಬಾ ಗಂಭೀರವಾಗಿ ಮಾಡಿರ್ತಾರೆ ಅದು ನಮಗೂನು ಮಿಕ್ಕದವರಿಗೆ ನೋಡದವರಿಗೆ ಅದು ಅಷ್ಟಂದಲ್ಲ ಅದ್ರಲ್ಲಿ ಕೆಲವೊಂದು ಡೈಲಾಗ್ಸ್ ನೋಡಿದಾಗ ನಿಮ್ಗೆ ಬೇಕು ಅಂತ ಮಾಡ್ತಿದ್ರೆ ಅಥವಾ ನಿಮ್ಗೆ ಇರೋದೇ ಹೇಳದಾ ಅಂದ್ರೆ ನಮ್ಗೆ ಚಿಕ್ಕಣ್ ಇವ್ ಏನೋ ಹೇಳಿದ್ರು ಬಟ್ ಚಿಕ್ಕ ಏನೋ ಬೇರೆ ಮಾಡ್ತಾರಲ್ವಾ ಟ್ರೈಲರ್ ಆಲ್ಮೋಸ್ಟ್ ಎಲ್ಲದಕ್ಕೂ ನಿಮ್ದೊಂದು ರೆಸ್ಪಾನ್ಸ್ ಅದೇ ತರ ಇರತ್ತೆ ಅವ್ರೇನೋ ಹೇಳ್ತಾರೆ ಏನೋ ಪಟಾಕಿ ಹಚ್ರಾ ಸೌಂಡ್ ಬರುತ್ತೆ ಅಲ್ವಾ ನೋಡಿ ಈ ತರದ್ದು ಈ ಚೆಕ್ ಮಾಡಿದನೆ ಟ್ರೈಲರ್ ಅದು ಲಗಿನಾ মুম্বಾಯ್ ಗೆ ಏನೋ ರಗುಸನ್ ಡೈಲಾಗ್ ಅದಿಕ್ಕೆ ನಾ ತುಂಬಾ ವೈದ ಚುಡ್ ಮಾಡಿದ ಡೈಲಾಗ್ ನಿನ್ನ ಮುಂದಕ್ಕೆ ಬಂದೆ ಹಿಂದ್ಕೋಗೆ ಮುದ್ಲು ಬಾಗ್ ಗೆ ಬಂದುಬಿಡ್ತೀನಿ ನಿನ್ನಲ ಬಾಗ್ ಗೆ ಹೋಗಲಿಲ್ಲ ಸೋ ಆ ಬಾಳೆ ಬುದ್ಧವಂತ ಪಾತ್ರನ ಅಥವಾ ಆ ಕೆರೆಕ್ಟರ್ ಇರದೇ ಹಂಗ ಅದಕ್ಕೆ ಆಗಲಿಲ್ಲ ಒಂದು ಕಿವಿ ಕೇಳಲ್ಲ

ேன் கொ கேட்குறாங்க

ಗೊಣಿಚಲ್ ಇಟ್ಕೊಂಡು ನೋಡಿ ಫುಲ್ ಕಣ್ಣೆಲ್ಲ ಅಲರ್ಜಿ ಆಯ್ತು ಹಂಗಾಗಿ ಶೇಡ್ಸ್ ಹಾಕೊಂಡ್ ಕೂತೀನಿ ಅದಕ್ಕೆ ಶೇರ್ಸ್ ಸುಮ್ ಸುಮ್ನೆ ಹಾಕಿಲ್ಲ ನೋಡಿ ಕಣ್ಣೆಲ್ಲ ಅಲರ್ಜಿ ಆಗಿದೆ ಅದಕ್ಕೆ ಅದನ್ನ ಹೇಳ್ಬೇಕಲ್ಲಪ್ಪ ಇಲ್ಲ ಇನ್ನೊಬ್ನೇ ಶರ್ಡ್ಸ್ ಹಾಕೊಂಡು ನಿಮ್ ಕೂತಿಯಾನೆ ಅಂತಿಟ್ಯೂಡ್ ಅನ್ಕೊಬಿಟ್ರೆ ಬಿಚ್ಬಿಡ್ತೀನಿ ಹಾಕೊಂಡ್ಬಿಡ್ಲಿ ಹಾಕಪ್ಪ

மைசூர் மிஸ் பாய் அந்த மிஸ்ஸிங் பாய் அந்த பிச்சர் மிஸ் பாய் அந்த இல்லப்பா மிஸ் பாய் நான் ஒட்டிங் மிஸ் பாய் அண்ணியா அந்த ಯಾವ್ ಹೇಳ್ಬೇಕು ಇವಾಗ ಯಾವ್ದಪ್ಪ ಬೆಳ್ಳಿ ಬೆಳ್ಳಿ ಕಾಲು ಗ್ರಂಥುತ್ತೆ ಕರೆಕ್ಟ್ ನೋಡಿ ಅರ್ಥ ಆಯ್ತು ಅರ್ಥ ಆಯ್ತು

ಮನುಷ್ಯ ಬರೀ ನಾಡಲ್ಲೇ ಅದನ್ನೆಲ್ಲ ಸಿಕ್ಕೋದು ಮಾಡೋದು ಕಳ್ಸನ ಕದಿಯೋದು ಅದೆಲ್ಲ ಅಲ್ಲ ಕಾಡು ತುಂಬಾ ಸಂಪರ್ಕ ಇರುತ್ತೆ ಅದರಲ್ಲಿ ನಾವು ಅಷ್ಟೇ ಕಾಡಿನ ಮರಗಳಷ್ಟೇ ಕಳ್ತನಗಳು ಕಾಡಿನ ಕಾಡಿನ ಮರಗಳಷ್ಟೇ ಕಾಡೊಳಗಿನ ಇದಷ್ಟೇ ಅದಲ್ಲ ಅದ್ರೊಳಗೊಂದು ಶೇಖರಣೆ ಆಗುತ್ತೆ ಸಂಪರ್ಕ ಇದೆಲ್ಲ ಒಂದು ಘಟನೆ ಎಲ್ಲರೂ ನಾನು ಅವ್ರಿಗೆ ಹೇಳಿದೆ ನಂಗೆ ಅದು ಸಹ ಶೇಖರಣೆ ಆಗುತ್ತೆ ಅದರಲ್ಲಿ ಕಾಡೊಳಗೆ ಅದು ಆ ಜಾಗ ಅಂತಂದ್ರೆ ಇದು ತುಂಬಾ ಸೇಫ್ಟಿ ಪ್ರಾಣಿಗಳ ಪಾಪ ಪ್ರಾಣಿಗಳಿಗೆ ಏನ್ ಬೇಕು ಅವಕೆನ್ ದುಡ್ಡು ಬೇಕಾ ಏನ್ ಬೇಕಾ ಕರೆನ್ಸಿ ಬೇಕಾ ಯಾವ್ದ್ ಬೇಕು ಯಾವ್ದು ಚಿನ್ನ ಬೆಳ್ಳಿ ಬಂಗಾರ ಏನ್ ಹಾಕೊಂಡು ಊಡಾಡ್ತಾವ್ ಊಟ ಬೇಕು ನೀರ್ ಬೇಕು ಅದನ್ನ ಅದನ್ನ ಯಾರು ಇಲ್ಲ ಸೇಫೆಸ್ಟ್ ಜಾಗ ಅದು ಈಗ ಬಚ್ಚಿಡೋದಕ್ಕೆ ಒಂದ್ ಕಾಲಕ್ಕೆ ಇವಾಗ ಈ ದೇವಸ್ಥಾನದ್ದು ಇದಕ್ಕೆ ಮುಚ್ಚಿಟ್ ಮುಚ್ಚಿಟ್ಬಿಡ್ತಿದ್ರಲ್ಲ ಏನಾದ್ರು ದಂಗೆ ಬರ್ತಾರೆ ಮಾಡ್ತಾರೆ ಅಂತಂದ್ರೆ ನಿಧಿನ ತಗೊಂಡ್ ಬಚ್ಚಿಟ್ಬಿಡ್ತಿರತ್ತಲ್ಲ ಹಂಗೆ ಹಂಗೆ ಈಗಿನ ಈಗಿನ ನವನಾಗರಿಕರಿಗೆ ಈ ನವ್ಯ ಕಾಲಕ್ಕೆ ನಿಜವಾಗಿ ಅಲ್ಲಿ ಹೋಗಿ ಬಂದ್ಬಿಟ್ರೆ ಯಾರು ಮುಟ್ಟಕ್ಕಾಗಲ್ಲ ಆ ತರದೊಂದು ಕುಟ್ರೋ ದಟ್ಟನೆ ಆಗುತ್ತೆ ಹಂಗಾಗಿ ಆನೆ ಬರ್ತದೆ ಮತ್ತೇನೋ ಬರುತ್ತೆ ಬರುತ್ತೆ ಎಲ್ಲ ದಿನ ಬರುತ್ತೆಲ್ಲಾಡಿದಾರೆ ಅದ್ರ ಜೊತೆಗೆ ನಾನು ಆನೆ ಕೊಂಟೆ ಕುದುರೆ ಜೊತೆಗೆಲ್ಲ ಒಡದಾಡಿ ಏನಾರು ಮಾಡಿ ಎಂಟಡಿ ಮನುಷ್ಯ ಆರಡಿ ಮನುಷ್ಯನ್ ಜೊತೆಗೆಲ್ಲ ಮಾಡಿ ಏನಾದ್ರು ಮಾಡಿದ್ದಾರೆ ಅದನ್ನು ಅದಕ್ಕೆ ಹೆಂಗೆದು ಬರುತ್ತೆ ಆ ಒಂದ್ ಅಂಶಗಳನ್ನೆಲ್ಲ ತುಂಬಾ ಕಮರ್ಷಿಯಲ್ ಹೇಳ್ಕೊಂಡು

ಅದು ಇದೆ ಆ ಥರದ್ದೆಲ್ಲ ನಿಂತು ಅಂದ್ರೆ ಆ ಥರ ಸಂದರ್ಭಗಳು ಬರ್ತವೆ ಹಂಗೆ ಹಂಗೆ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ದಾರೆ ಅದನ್ನು ಅದನ್ನು ಒಂಥರ ಚೇಂಜ್ ಆಗ್ತಾ ಹೋಗುತ್ತೆ ಒಂಥರ ಈ ಊಟ ಬಳ್ಳಿ ಕಲರ್ ಚೇಂಜ್ ಆಗುತ್ತಲ್ಲ ಅಂದರೆ ಪ್ರತಿ ಹತ್ತು ನಿಮಿಷಕ್ಕೆ ಒಂದು ಕಲರ್ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಕೊನೆಯವರೆಗೂ ಒಂದು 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 ಬೇರೆ ಥರದ ಒಂದು ಕಂಪ್ಗಳು ಬರ್ತವೆ ಅದು ಈ ಅಂದ್ರೆ ಅದು ದಕ್ಕದಲ್ಲ ಅದೆಲ್ಲ ಅಂದರೆ ದಕ್ಕದಲ್ಲ ಅದು ಈ ಈ ಚಳಿಗಾಲದಲ್ಲಿ ಈ ಲಕ್ಷ್ಮೀ ಕಾಲದಲ್ಲಿ ಎಲ್ಲರೂ ಅದಕ್ಕೆ ಹೆಂಗೆ ಅಂತಂದ್ರೆ ಎಂತದ ಆಸೆಗೊಳ್ಳದು ಅತಿ ಆಸೆ ಕೆಟ್ಟದ್ದು ದುರಾಸೆ ಕೆಟ್ಟದ್ದು ಹೆಂಗೆ ಹೆಂಗಂದ್ರೆ ನಮ್ಗೆ ನನಗೆ ಬೇಕು ನನ್ನ ಮಕ್ಳಿಗೆ ಬೇಕು ನನ್ನ ಮೊಮ್ಮಕ್ಕಳಿಗೆ ಬೇಕು ನಾಲ್ಕು ಕಾಲ ಮಾಡ್ಬೇಕು ಬೆಟ್ಟದ ಮೇಲೆ ಇದ್ರೆ ನಾವು ಫ್ರೀ ಹಂಗೆ ಕೋಸ್ಕರ ಕಲ್ಸ್ಕೊಡ್ತಿವಿ ಅಂತ ಒಂದು ಮಾಧ್ಯಮ್ ಹೇಳ್ತೀರಲ್ಲ ಉಂಡ್ಕೊಂಡು ಹೋಗ್ಬಿಡ್ತೀವಿ ಅಂದ್ಬಿಟ್ಟು ಆಗ ನೋಡಿ ಆ ತರದವರು ಜಾಸ್ತಿ ಆಗುತ್ತಿದ್ದಾರೆ ಆದ್ರೆ ನಾವು ಸುಮ್ಮನೆ ನಂಗೆ ಹೋಗ್ತಾ ಹೋಗ್ತದೆ ಇವೆಲ್ಲ ನಾವೆಲ್ಲ ಮಾಯಕರು ಅತೀ

ಆಶ್ಚರ್ಯ ಏನಿಲ್ಲ ಹಾರರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಶೂಟಿಂಗ್ ಹೋದಾಗ್ಲೇ ಬಾಗ್ಲ ಏನೋ ಸೌಂಡ್ ಬಂದಿತ್ತು ಇವ್ರ ರೂಮ್ ಹೋಗಿ ಮಲಗಿದೆ ಏನೋ ಟಕ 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 ಅದು ಮಲೆ ಮಹದೇಶ್ವರ ಬೆಟ್ರಿ ಅದು ಗೆಸ್ಟ್ ಹೌಸ್ ಅಲ್ಲಿ ಮಲಗಿದ್ವಿ ನಾವು ಊಟ ರಾತ್ರಿ ಶೂಟ್ ಮುಗಿಸ್ ಮಲಗಿದ್ದೀನಿ ಒಬ್ನೇ ದೊಡ್ಡ ಬೆಡ್ರೂಮ್ ಅದ್ಯಾವುದೋ ಟಕ್ಕ ಟಕ್ಕ ಚೆಲ್ಲ ಸೌಂಡ್ ಬೇರೆ ನಾನ್ ನಾನು ಇದ್ಯಾವುದೋ ಇದು ಬೇರೆ ದೊಡ್ಡ ಕಾಡು ಹಂಡ್ರೆಡ್ ಪರ್ಸೆಂಟ್ ಇದ್ದೀವಿ ಫಸ್ಟ್ ಟೈಮ್ ಇದೇ ಬರ್ತಿಲ್ಲ ಹಿಂಗ ಇವನ್ ರೂಮ್ ಪಕ್ಕ ಹೋಗಿ ಅವ್ನ ರೂಮ್ ಮಲಗಿದ್ದೆ

ಗೋಚಾರಗಳು ಏನೂ ಆಗಿಲ್ಲ ನಮ್ಗೆ ಹಂಗೆ ಸರ್ವತ್ರೆ ಎಲ್ಲ ಕಾಯ್ಕೊಂಡು ಕುತ್ಕೊಂಡು ಏನೂ ಆಗಿಲ್ಲ ನಮ್ಮ ಹುಡುಗಲ್ಲಿ ತಕ್ಷಣ ಹುಣಸೆ ಮಾರದ್ ಒಂದು ಹೇಳರು ಹುಣಸೆ ಮರದ್ರೆ ಅದನ್ನ ಕೊಡ್ತದೆ ಅಂದ್ಬಿಟ್ಟು ಆ ತರದು ಹಂಗ್ ನಮ್ಮ ಮನೆ ಸುತ್ತಲೇ ಸುತ್ತಮುತ್ತ ಹುಣಸೆ ಮಾಡ್ಬಿಟ್ಟದೆ ನಾವು ಹೊಲದಲ್ಲಿ ಈ ಎಲ್ಲ ಮಲಗು ಎದ್ದು ಎಲ್ಲಾ ಮಾಡಿದೀವಿ ಏನು ಆ ಯಾವತ್ತು ನಮ್ಗೆ ನನ್ಗೆ ಮಿನ್ಸಾಮ್ ಏನಂದ್ರೆ ಅದ್ ಕೆಳಗಡೆ ಮಲ್ಕಂಡ್ರೆ ಎದ್ದಾಗ ಉಸಿರು ಆಕ್ಸಿಜನ್ ಕಮ್ಮಿ ಅದು ಆಕ್ಸಿಜನ್

ಆಗಿದೆ ನೀವು ಕಾಡ್ ಪಕ್ಕನೇ ಇರೋದಲ್ಲ ಕೋಳಿ ಹುಲಿ ಬರುತ್ತಂತ ಭದ್ರಾಭಯಾಣ್ಯ ಪಕ್ಕದಲ್ಲೇ ಇರುತ್ತೆ ಕೆಳಗಿರ್ತದೆ ಕಾಡೆಲ್ಲ ಆಕ್ರಮಿಸಿಕೊಂಡಿರೋದು ಫಾರೆಸ್ಟ್ ಎಲ್ಲ ಮತ್ತೆ ಯಾಕೆ ಪ್ರಾಣಿಗಳು ಕಾಡಿಗೆ ಬರುತ್ತೆ

ನಾಯಿ ಇದೆ ಚರಿಕೆ ಅಂತ ಮಾತ್ರ ಹೇಳಿದ್ವಿ ಸಿಟಿಯಲ್ಲಿ ನಾಯಿಗಳು ಕಚ್ಚುತ್ತೆ ಅಂತ ಹೇಳ್ತಾರೆ ಅಂತೆ ಅವನು ಕರೇಟ್ ಕಾಮ ಚಿಂತೆ ಮಾಡಿದೆ ಕಾಳಿ ಬಂದಿದೆ ಅಪ್ಪ ಅಪ್ಪ ಓಟಾ ಬಡವರಕ್ಕೆ ಬಂದಿರಂತೆ ಆನಿಷೋเกม ಎಕ್ಸ್‌ಪೀರಿಯನ್ಸ್ ಆಗಿದೆ ಐ ಡೋಂಟ್ ಯು डोंಟ್ ಬಿಲೀವ್ ದೇವರನ್ನು ನಂಬಿದ ನಾನು ಬೇಕಿದ್ರೂ ನಂಬ್ತೀನಿ ಬೇಕಿದ್ರೂ ಬುದ್ಧಿ ನಾನು ಅಲ್ಲಿದ್ರೆ ಕಾಂಪ್ ಆಗ್ತೋ ಬಿಡ್ರೇ ಇಷ್ಟಾ ಅದೂ ಬೈ ನಂಬು ಭಯಪಡಕೊಂಡು ಐ ಡೋಂಟ್ ಇನ್ನು ಮತ್ತೆ ಆ ವಿಷಯ ಮೆನ್ಷನ್ ಮಾಡ್ತಿದ್ದೀನಿ ನಾನು ಈ ತರದ್ ಒಂದ್ ಗ್ಯಾಪ್ ಅಂದ್ರೆ ಜಾಸ್ತಿ ಜನ ಸೆಲೆಬ್ರಿಟೀಸ್ ನ ಅವಾಗ ಒಂದು ಕೌಟುಂಬಿಕ ಸಿನಿಮಾಗಳು ಅಥವಾ ತುಂಬಾ ಸ್ಟಾರ್ಸ್ ಒಟ್ಟಿಗೆ ಯಾವ್ದೋ ಒಂದ್ ಕಥೆ ಮಾಡ್ತಾರ ಅದ್ ನೋಡೋದೇ ಒಂದರ ಹಬ್ಬ ತರ ಅನ್ಸುತ್ತೊಂದು ಆನ್ ಸ್ಕ್ರೀನು ಅನ್ನೋದು ಅದು ಇವಾಗೆಲ್ಲೋ ಬರ್ತಾ ಬರ್ತಾ ಅದು ಆ ವಿಷಯ ಮಿಸ್ ಆಗ್ತಿತ್ತು ಸಿನಿಮಾಗಳು ಬರ್ತಿದವ ಅಲ್ಲೊಂದು ಇಲ್ಲೊಂದು ಬಟ್ ಜಾಸ್ತಿ ಆ ತರದಾಗ್ತದೆ ಈಗ ನಿನ್ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೋಸ್ಟರ್ ನೋಡಿದಾಗಲ್ಲ ಒಂದ್ ಖುಷಿ ಆಗಿತ್ತು ಅನೀಶ್ ಅವರು ಹೋಗ್ಬೋದ್ ಚಿಕ್ಕಣ್ಣು ಹೋಗ್ಬಿಟ್ಟಾರೆ ಸಹ ಇರ್ತಾರೆ ಗುರು ಅವ್ರಿದ್ದಾರೆ

ನಿರ್ಮಾಪಕರು ಇದು ಯಾರು ನಿರ್ಮಾಪಕರು ಬರ್ತಾರೆ ಅಂತಂದ್ರೆ ನಮಗೆ ಅವ್ರಿಗೆ ಸ್ವಾಗತವನ್ನು ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನಿರ್ಮಾಪಕರು ಉಳ್ಕೋಬೇಕು ನಾವು ಹಂಗಾಗಿ ಅವರ ಸರ್ ನಾನು ಮಾಡ್ತೀನಿ ನೋಡಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಸಿನಿಮಾ ಇನ್ನೂ ನಮ್ಗೆ ಖುಷಿ ಆಯ್ತದ ಅಂದ್ರೆ ಏನಾಗುತ್ತೆ ಅಂತಂದ್ರೆ ಅವಾಗ ಹೌದಲ್ಲಪ್ಪ ಒಂದು ಈ ಬರೀ ಅದ್ರ ಸೃಜನ ಸಿಗುತ್ತೆ ಮಾತ್ರ ಉಳಿಸಿಕೊಂಡಿರ್ತಾರಲ್ಲ ವ್ಯವಹಾರಾತ್ಮಕ ಸ್ವಲ್ಪ ಯೋಚನೆ ಮಾಡಿದ್ರು ಒಳ್ಳೇದು ಅವ್ರು ಕನ್ನಡ ಚಿತ್ರ ಕೆಟ್ಟರು ಬರಲ್ಲ ಇಲ್ಲಿಂದಾಗಿ ನಾವು ಹೋಗುದ್ ಬಂತು ಅವ್ರ ಮತ್ತೊಂದು ಸಿನಿಮಾ ಮಾಡ್ತಾರೆ ನಾವು ಮಾಡ್ತಿರ್ಬೋದು ಅವ್ರು ಸಿನಿಮಾ ಮನುಷ್ಯರಾಗ್ತಾರಲ್ಲ ಅದ್ರ ಸಂಖ್ಯೆ ಜಾಸ್ತಿ ಮಾಡಿದ ನಿರ್ಮಾಪಕ ಸಂಖ್ಯೆ ಆಗ್ಬೋದು ನಮ್ಮ ಕೆಲಸ ಮಾಡೋ ಸಂಖ್ಯೆ ಅದ್ರ ಸಂಖ್ಯೆ ಜಾಸ್ತಿ ಮಾಡಿದ್ರೆ ಇನ್ನಷ್ಟು ಚೆನ್ನಾಗಿರ್ತದೆ ಆ ದೃಷ್ಟಿಯಿಂದ ನಾವು ಕತೆ ಕೇಳಿದ ತಕ್ಷಣ ಎಲ್ಲರೂ ಹೌದಾ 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 ಅಂತ ಒಬ್ರಿಗೊಬ್ರು ಫೋನ್ ಮಾಡ್ಕೊಂಡು ಒಪ್ಕೊಂಡಿದ್ವಿ ಅಂದ್ರೆ ಈಗ ಚಿಕ್ಕಣ್ಣ ಅವರು ಮೂರ್ ನಾಲ್ಕು ದಿವಸ ಕೆಲಸ ಮಾಡಿದ್ರು ನಾನು ಫಸ್ಟ್ ಗ್ರೂಮ್ ಫಸ್ಟ್ ಹೌದಲ್ವಾ ಅಂತ ಒಂದು ಅದ್ರ ಮೇಲೆ ಮಾಡಿದೀವಿ ಅಂತ ಆ ಒಪ್ಕೊಂಡ್ಬಿಟ್ವಿ ನಾವು ಒಂದೇ ಒಪ್ಕೊಂಡ್ ಒಂದ್ ನಿಧಿ ಹುಡುಕ್ತಾರೆ ಯಾವ ತರದ್ ನಿಧಿ ಅನ್ನೋದು ನನಗೂ ಗೊತ್ತಿಲ್ಲ ಇದ್ರಲ್ಲಿ ಟ್ರೈಲರ್ ಚಿಕ್ಕಣ್ಣ ಯಾವ ತರದ್ ನಿಧಿ ಯಾರ ನಿಧಿ ಯಾರ ನಿಧಿ ಯಾಕಲ್ಲಿ ಇಡ್ತಾರೆ